ಎಸ್, ಸೊ ಲೈವಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಓಕೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮಗೆ? ಧ್ವನಿ ಕೇಳಿಸ್ತಾ ಇದೆಯಾ? ಓಕೆ, ಕಮೆಂಟ್ ಮಾಡಿ ಯಾರಾದರೂ ಬೇಗ ಬೇಗ. ಸೊ ಮಾರ್ನಿಂಗ್ ಸುಮಾರು ಜನ ಇರಲಿಲ್ಲ. ಸೊ ನಾನು ಮಾರ್ನಿಂಗ್ದೇನೆ ಕ್ಲಾಸಸ್ ಏನು ಮಾಡ್ತೀನಿ ಅಂತಂದರೆ ಕಂಟಿನ್ಯೂ ಮಾಡ್ತೀನಿ. ಸೊ ಬೆಳಗ್ಗೆಯಿಂದ ನಿಮಗೆಲ್ಲ ಏನೆಲ್ಲ ಹೇಳಿದ್ದೀನಲ್ಲ ಅದನ್ನೇ ಕೂಡ ನಾನು ಏನು ಮಾಡ್ತೀನಿ, ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ರಿವಿಷನನ್ನು ತೊಗೊಳ್ತೀನಿ. ಎಸ್, ಲೈವಲ್ಲಿರೋರು ಎಲ್ಲರೂ ಕೂಡ ಬೇಗ ಬೇಗ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲನ್ನು ಶೇರ್ ಮಾಡಿರಿ. ಸೊ ಅವರು ಕೂಡ ಬಂದರೆ ಸೊ ಖಂಡಿತವಾಗಿ ಏನಾಗ್ತದೆ ಅಂತಂದರೆ ನಾನು ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ. ಎಸ್, ಓಕೆ, ಬೇಗ ಎಲ್ಲರೂ ಲೈವ್ ಮಾಡಿ, ಲೈಕ್ ಮಾಡಿ ಲೈವನ್ನು. ಸೊ ಫಟಾಫಟ್ ನೀವು ಲೈಕ್ ಎಷ್ಟು ಮಾಡ್ತೀರ ಅಷ್ಟು ನನಗೆ ಏನಾಗ್ತದೆ ಅಂತಂದರೆ ಬೇಗನೆ ಕ್ಲಾಸಸ್ಸನ್ನು ಕಂಟಿನ್ಯೂ ಮಾಡ್ತೀನಿ. ಎಸ್, ಇದು ಬಂದುಬಿಟ್ಟು ನಮ್ಮ ಭಾಷೆ ಓವರಾಲ್ ನಾನು ತಗೊಳ್ತೀನಿ, ಎಷ್ಟಾಗತ್ತೆ ಅಷ್ಟು ಲೈವಲ್ಲಿ ಡಿಪೆಂಡ್ ಅಪಾನ್ ಲೈವಲ್ಲಿ ಎಷ್ಟು ಜನ ಮೆಂಬರ್ಸ್ ಜಾಯಿನ್ ಆಗ್ತಿರಲ್ಲ ಅದ್ರ ಮೇಲೆ ನಾನು ಕ್ಲಾಸಸ್ಸನ್ನು ಏನು ಮಾಡ್ತೀನಿ ಅಂದರೆ ಕಂಡಕ್ಟನ್ನು ಮಾಡ್ತೀನಿ. ಓಕೆ, ಬೇಗ ಎಲ್ಲರೂ ಮೆಸೇಜ್ ಹಾಕಿ ನೋಡೋಣ ಕಾಮೆಂಟ್ ಬಾಕ್ಸಲ್ಲಿ. ಎಸ್, ಓ ಫೈನ್, ವಾಯ್ಸ್ ಎಲ್ಲ ಕ್ಲಿಯರ್ ಇದೆ ಅಂದಂಗಾಯಿತು. ಸೊ ಇವಾಗ ಜಸ್ಟ್ ಸ್ಟಾರ್ಟ್ ಮಾಡಬೇಕು. ಬೇಗ ಬೇಗ ಕಮೆಂಟ್ ಮೆಸೇಜ್ ಕಮೆಂಟ್ ಸೆಕ್ಷನಲ್ಲಿ ಮೆಸೇಜ್ ಹಾಕಿ. ಎಸ್, ಚೇತನ್ ಅವರಿದ್ದಾರೆ, ರಾಮ್ ಅವರಿದ್ದಾರೆ, ಚನ್ನಾಲ್ ಅವರಿದ್ದಾರೆ, seven one five. Okay, so ಬೇಗ ಬೇಗ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲನ್ನು ಇನ್ವೈಟ್ ಮಾಡಿ ನೋಡೋಣ. ಸೊ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಸೊ ಇದರಿಂದ ಅವ್ರಿಗೂ ಕೂಡ ಏನಾಗ್ತದಪ್ಪ ಅಂದರೆ ಯೂಸ್ ಆಗ್ತದೆ. ಮತ್ತು ನಾನು ಕೂಡ ಬೇಗನೆ ಕ್ಲಾಸಸ್ಸನ್ನು ಕೂಡ ಏನು ಮಾಡ್ತೀನಿ ಅಂತಂದರೆ ರಿವಿಷನನ್ನು ತೊಗೊಳ್ತೀನಿ. ಫೈನ್, ಓಕೆ, ಗಿರಿ ಅವರಿದ್ದಾರೆ. ಸೊ ಎಲ್ಲರಿಗೂ ಕೂಡ welcome. So live class ಇದು as per blue print. So ಏನು ಮಂಡಳಿಯವರು ಬ್ಲೂ ಪ್ರಿಂಟ್ ಬಿಟ್ಟಿದ್ದಾರಲ್ಲ, ಅದರ ಆಧಾರದ ಮೇಲೆ ನಾವೇನು ಮಾಡೋಣ ಅಂತಂದರೆ ಅಭ್ಯಾಸ ಮಾಡ್ತಾ ಹೋಗೋಣ. ಸೊ ಯಾವ ಪಾಠದಿಂದ ಎಷ್ಟು ಅಂಕದ ಪ್ರಶ್ನೆಗಳು ಬರ್ತದೆ, ಯಾವೆಲ್ಲ ನೀವು ಓದ್ಕೊಳ್ಬೇಕು ಅನ್ನೋದನ್ನು ಲೈವಲ್ಲೇ ಡಿಸ್ಕಷನ್ ಮಾಡೋಣ. ಓಕೆನಾ? ಇದೇ ಓದಿದರೆ ಸಾಕ ಅಂತಂದರೆ it's will be ಹೇಗೆ ಹೇಳೋದದು, <laughs> ಓದಬೇಕು, ಎಲ್ಲವನ್ನೂ ಓದಬೇಕು. ಬಟ್ ನಾವು ಫೋಕಸ್ ಮಾಡ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಸನ್ನು. ಓಕೆನಾ? ಎಲ್ಲವನ್ನೂ ನೀವು ಓದಬೇಕು. ಬಟ್ ನೀವೇನು ಮಾಡಬೇಕಪ್ಪ ಅಂತಂದರೆ ಖಂಡಿತವಾಗಿ ಇನ್ನಷ್ಟು ಎಫರ್ಟನ್ನು ಹಾಕಬೇಕು. ಫಿಕ್ಸ್ ಅಂತ ಏನು ಹೇಳೋದಿಲ್ಲ, ನೋ ಫಿಕ್ಸ್. ರಾಮ್ ಅವರಾಗಿರ್ಬೋದು, ಇನ್ನೂ ಓದಿ, ಎಲ್ ಬಿ ಎಗಳನ್ನು ಓದಿ. ನಾವು ಆಲ್ರೆಡಿ ವಿಡಿಯೋಗಳನ್ನು ಪೋಸ್ಟ್ ಮಾಡಿದ್ದೀವಿ. ನೆಕ್ಸ್ಟ್ ಮಮತಾ ಅವರೇ, ಇದೇ ಫಿಕ್ಸ್. ಎಲ್ಲಿ ಫಿಕ್ಸ್ ತಗೊಂಡು ಬರೋದು? <laughs> ಯಾವುದು ಫಿಕ್ಸ್ ಇಲ್ಲ, ನೀವು ಓದಲೇಬೇಕು. ಓಕೆನಾ? ಸೊ ಜಸ್ಟ್ ನಾವು ಏನು ಮಾಡ್ತೀವಿ ಅಂತಂದರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದನ್ನು ಏನು ಮಾಡಿರ್ತೀವಿ, ನಿಮ್ಮ ಜೊತೆನೇ ಟಚ್ ಮಾಡ್ತಾ ಹೋಗ್ತೀವಿ. ನೀವುಗಳು ಕೂಡ ಏನು ಮಾಡಬೇಕಪ್ಪ ಅಂದರೆ ಎಫರ್ಟ್ ಹಾಕಲೇಬೇಕು. ಆಗುತ್ತೆ. ಸ್ಕೋರ್ಸ್ ನೀವು ಬರಿಬೇಕಲ್ಲ, ಸ್ಕೋರ್ ಮಾಡೋರು ನೀವು, ನಾವಲ್ಲ. ಓಕೆ ಸತೀಶ್ ಅವರು, ಇನ್ನೂ ಊಟ ಆಗಬೇಕು. ಸೊ ಸ್ವಲ್ಪ ಹೊರಗಡೆ ಇದ್ದೆ. ಆ್ಯಕ್ಚುಲಿ ಒಂದು ಗಂಟೆಗೆ ನಾನು ಕ್ಲಾಸ್ ಮಾಡ್ತೀನಿ ಅಂತಂದಿದ್ದೆ. ಸೊ ಮಾರ್ನಿಂಗು ಸಡನ್ನಾಗಿ ಬಂದಿದ್ದೆ. ಸೊ ಇವಾಗ ಮತ್ತೆ ಬಂದಿದ್ದೀನಿ. ಸೊ ನೋಡುವ ಎಷ್ಟು ಜನ ಇದ್ದೀರಂತ. ಸರ್, ಬ್ಲೂ ಪ್ರಿಂಟ್ ಪ್ರಕಾರ ಏನಿದು ಬರೋದು ಬರುತ್ತಾ? ಬರುತ್ತೆ. ಬ್ಲೂ ಪ್ರಿಂಟ್ ಬೋರ್ಡ್ ಅವರು ಹೇಳಿದ್ದಾರೆ ಬ್ಲೂ ಪ್ರಿಂಟ್ ಪ್ರಕಾರ ಕೊಡ್ತೀವಿ ಅಂತಂದರೆ ಮತ್ತೆ ಬ್ಲೂ ಪ್ರಿಂಟ್ ಪ್ರಕಾರನೇ ಬರೋದು. ಓಕೆನಾ? ಎಲ್ಲರೂ ಲೈಕ್ ಮಾಡಿದ್ರಾ? ಎಷ್ಟು ಲೈಕ್ ಬಂತು? ಲೈಕ್ ಕಡಿಮೆ ಇದೆ ಅಂತ ಅನ್ಸುತ್ತೆ. ಎಸ್, ಬೇಗ ಬೇಗ ಲೈಕ್ ಕೊಡಿ. ಸರ್, ಇಂಗ್ಲೀಷ್ ಪೇಪರ್ ಹಾಕ್ತೀರಾ? ಎಲ್ಲವನ್ನೂ ಹಾಕ್ತಾರೆ. ಕನ್ನಡ ಹಾಕಿದ್ದಾರೆ, ಮ್ಯಾಥಮೆಟಿಕ್ಸ್ ಹಾಕಿದ್ದಾರೆ, ಸೈನ್ಸ್ ಹಾಕಿದ್ದಾರೆ, ಸೋಷಿಯಲ್ ಸೈನ್ಸ್ ಹಾಕಿದ್ದಾರೆ. ಎವ್ರಿಥಿಂಗ್ is upload ಮಾಡ್ತಾ ಇರ್ತಾರೆ. ಜಸ್ಟ್ ನೀವು ಅಲ್ಲಿ ವೇಟ್ ಮಾಡಬೇಕಪ್ಪ, ನೋಡಬೇಕು. ಓಕೆನಾ? ಸೊ ನೀವು ನೋಡಿದರೆ, ವಿಡಿಯೋಸ್ಗಳನ್ನು ವಾಚ್ ಮಾಡ್ತಾಯಿದ್ರೆ ನಿಮಗೆ ಗೊತ್ತಾಗ್ತದೆ. ಬೇಗ ಬೇಗ ಲೈಕ್ ಕೊಡಿ. Okay, so by this how much marks we can score, everything is score. <laughs> ಇದು ನೀವು ಮಾತಾ ಮೆಸೇಜ್ ಹೆಂಗೆ ಹಾಕ್ತೀರಾ ಅಂತಂದರೆ ಎಲ್ಲವನ್ನು ಇದರಲ್ಲೇನೆ ಇದೆ ಆ ಥರ ಮಾಡ್ತೀರಾ. ಸೊ ಹೆಚ್ಚಿಗೆ ಬುದ್ಧಿವಂತಿಕೆಯನ್ನು ಪ್ರದರ್ಶನ ಮಾಡ್ತೀರಾ. ಫೈನ್. ನಮ್ಮ ಭಾಷೆದಿಂದ ಬರ್ತೀನಿ. ನಮ್ಮ ಭಾಷೆಯಲ್ಲಿ ಓವರಾಲ್ ನಿಮಗೆ ಬ್ಲೂ ಪ್ರಿಂಟಲ್ಲಿ ಇರ್ತಕ್ಕಂಥ ವೇಟೇಜ್ ಏನಿದೆ ಒನ್ ಪ್ಲಸ್ ಟೂ, ಅಂದರೆ ಒಂದು ಅಂಕದ ಒಂದು ಪ್ರಶ್ನೆ ಇದೆ, ಎರಡು ಅಂಕದ ಒಂದು ಪ್ರಶ್ನೆ ಇದೆ. ಸೊ ಟೋಟಲಿ ನಿಮಗೆ ಎಷ್ಟು ಎರಡು ಪ್ರಶ್ನೆಗಳು ಬರ್ತದೆ, ಮೂರು ಅಂಕಗಳು ಏನಾಗ್ತಾವಪ್ಪ ಅಂತಂದರೆ ಇಲ್ಲಿಂದ ನಿಮಗೆ ಸಿಗ್ತವೆ. ಓಕೆನಾ? ಸೊ ಒಂದು ಅಂಕದಲ್ಲಿ ಯಾವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಸೊ the answer is ಭಾಷೆಯು ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡೋದಕ್ಕೆ ಒಂದು ಅಮೂಲ್ಯ ಸಾಧನವಾಗಿದೆ ಅನ್ನೋದನ್ನು ನೀವು ಉತ್ತರದಲ್ಲಿ ಕೊಡಬೇಕಿತ್ತು. ಇನ್ನು ಎರಡನೇದು, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತನ್ನು ಕೊಡ್ತವೆ ಅಂತ ಕೇಳಿದ್ದಾರೆ. ಸೊ the answer is ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರವಾಗಿ ತರಬೇತನ್ನು ಕೊಡ್ತವೆ. ಪ್ರಶ್ನೆ ಮೂರು, ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು? ಸೊ the answer is ನವಶಿಲಾಯುಗದ ಮಾನವ ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತೊಳೆಯುವುದಕ್ಕೆ ಎಂದು ಮೊದಲು ಮಾಡಿದನೋ ಆತನಿಗೆ ಲೆಕ್ಕವಿಡುವ ಅವಶ್ಯಕತೆ ಉಂಟಾಯಿತು. ಇನ್ನು ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರಾರು? ಸೊ the answer is Nayasena. ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು ಅಂತ ಕೇಳಿದ್ರೆ ಅದು ಮೊಹಮ್ಮದಿಯರ ಆಳ್ವಿಕೆಯ ಸಮಯದಲ್ಲಿ ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಬಂದವು ಅಂತ ಬರೆದ್ರೆ ಸಾಕು. ಇನ್ನು ಇದೇ ಪಾಠದಲ್ಲಿ ನಮ್ಮ ಭಾಷೆ ಪಾಠದಲ್ಲಿ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಟೂ ಮಾರ್ಕ್ಸ್ ಕ್ವಶನ್ಗಳನ್ನ ಸಹಿತ ಕೇಳ್ತಾರೆ. ಸೊ ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್ಸ್ ಅನ್ನೋದಕ್ಕಿಂತ ನಾವು ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ, ನಿಮಗೆ ಇಂಪಾರ್ಟೆಂಟ್ ಕೂಡ ನಾನು ಹೇಳ್ತೀನಿ. ಸೊ ಫಸ್ಟ್ ಇತ್ತು ವ್ಯವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳು. So it's a very most important ಆಗಿರ್ತಕ್ಕಂಥ ಒಂದು ಪ್ರಶ್ನೆ. ವ್ಯವಹಾರಿಕವೆಂದರೆ ಜೀವದ ಭಾಷೆ, ಅದರಲ್ಲಿ ಜನ ಮಾತನಾಡ್ತಾರೆ, ವ್ಯವಹರಿಸ್ತಾರೆ. ಗ್ರಾಂಥಿಕವೆಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಎಲ್ಲ ವ್ಯವಹಾರಿಕ ಭಾಷೆಗಳು ಗ್ರಾಂಥಿಕವಾಗಬೇಕಿಲ್ಲ, ಹಾಗೆ ಎಲ್ಲ ಗ್ರಾಂಥಿಕ ಭಾಷೆ ಇಂದು ವ್ಯವಹಾರಿಕವಾಗಿ ಇರೋದಿಲ್ಲ ಅಂತ ಬರೆದ್ರೆ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಓಕೆನಾ? ಇನ್ನು ಮುಂದಿನ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ ಎಸ್, ಲಿಪಿಯ ಜಾಡು ಆರಂಭಗೊಂಡ ಬಗೆ ಹೇಗೆ ಅಂತಕ್ಕದ್ದನ್ನ ಕೇಳಿದ್ದಾರೆ. ಯಾವ ಓದು ಬರಹವಿಲ್ಲದೆ ಯಾವ ಓದು ಬರಹವಿಲ್ಲದ ಹಳ್ಳಿಯ ಕೆಲಸಗಾರನಾದರೂ ಸರಿಯೇ ತಾನು ದಿನಗೆಲಸಕ್ಕೆ ಹೋದ ಲೆಕ್ಕವನ್ನು ಗೋಡೆಯ ಮೇಲೆ ದಿನಪ್ರತಿ ಒಂದೊಂದು ಗೆರೆ ಎಳೆದು ಗುರುತಿಸಿ ಕೊನೆಯಲ್ಲಿ ಎಣಿಸಿ ಲೆಕ್ಕ ಹಾಕಿ ಸಂಬಳವನ್ನ ಪಡಿತಾನೆ. ಹಾಲು ಮಾರುವವರು ಹೀಗೆಯೇ ಲೆಕ್ಕ ಬಿಡುವುದುಂಟು. ಇದೇ ಲಿಪಿಯು ಮೊದಲಿನ ಜಾಡು ಎನ್ನಬಹುದು ಅಂತ ಬರೆದ್ರೆ ಸಾಕು. ಮುಂದಿನ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು ಸ್ನೇಹಿತರೆ, ಎಸ್, ಲಿಪಿಯ ಮೂಲಕ ಜ್ಞಾನ ಭಂಡಾರ ಯಾವ ರೀತಿ ಭದ್ರವಾಯಿತು ಅಂತ ನಿಮ್ಗೆ ಏನ್ ಮಾಡಿದ್ದಾರೆ ಅಂದ್ರೆ ಕೇಳಿದ್ದಾರೆ.
ಸೊ the answer is ಏನಪ್ಪ ಅಂದ್ರೆ, ಲೆಕ್ಕಪತ್ರಗಳನ್ನಿಡಲು ಉಪಯುಕ್ತವಾದ ಮೂಲ ಲಿಪಿಯನ್ನ ಮತ್ತಷ್ಟು ಪರಿಷ್ಕರಿಸುತ್ತಾ ಸುಂದರವಾದ ಸಾಹಿತ್ಯ ಕೃತಿಗಳನ್ನ ಬರೆದಿಡುವುದನ್ನ ಮಾನವ ಕಲಿತುಕೊಂಡ. ಆ ಲಿಪಿಯ ಮೂಲಕ ಪರಂಪರೆಯಿಂದ ಬಂದ ಎಷ್ಟೋ ವಿಷಯಗಳನ್ನ ಬರೆದಿಡಲು ಸಾಧ್ಯವಾಯಿತು. ಆಗ ಜ್ಞಾನ ಭಂಡಾರ ಭದ್ರವಾಯಿತು ಅಂತ ಬರೆದ್ರೆ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ ಅಂತ ಇತ್ತು. ಆನ್ಸರ್ is, ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದ್ದಾರೆ. ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಮುಂದೆ ಬಸವೇಶ್ವರ, ಅಲ್ಲಮಪ್ರಭುಗಳಂತ ಶರವರೆಣ್ಯರು, ಚಾಮರಸ ಕುಮಾರವ್ಯಾಸರಂತ ಕವಿಪುಂಗವರು, ಪುರಂದರದಾಸ ಕನಕದಾಸರಂತ ದಾಸಶ್ರೇಷ್ಠರು ಸುಲಭವೂ ಸುಲಭ ಮಾರ್ಗವನ್ನೇ ತುಳಿದರು. ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಂದರವೂ ಸಹಜ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಪಡಿಸ್ತಾರೆ. ಹೀಗೆ ಕನ್ನಡ ಭಾಷೆ ಅಭಿವೃದ್ಧಿಗೊಂಡಿತು ಅನ್ನೋದನ್ನು ನೀವು ಬರೆದ್ರೆ ಸೊ ನಿಮ್ದು ಏನಾಗ್ತದಪ್ಪ ಅಂದ್ರೆ ಪ್ರಶ್ನೆ ಉತ್ತರ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣ ಏನು? ಸೊ the answer is, ಆಂಗ್ಲ ಭಾಷಾ ಪಂಡಿತರು ದೇಶ ವಿದೇಶಗಳ ಭಾಷೆ, ಸಾಹಿತ್ಯ, ಸಂಸ್ಕೃತಿಯನ್ನ ಮುಕ್ತ ಮನಸ್ಸಿನಿಂದ ಅಭ್ಯಸಿಸ್ತಾರೆ. ಮಹಾಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವನ್ನ ಆಂಗ್ಲ ಭಾಷೆ ಮುಖಾಂತರವೇ ಹೇಳಬೇಕೆಂಬ ಉಜ್ವಲ ಅಭಿಮಾನ ಉಳ್ಳವರು ಆಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿದ್ದುದರ ಪರಿಣಾಮವಾಗಿ ಆಂಗ್ಲ ಭಾಷೆ ಬೆಳೆದು ವಿಶ್ವವ್ಯಾಪಿಯಾಯಿತು ಅಂತ ಬರೆದ್ರೆ ಸಾಕು. ಓಕೆನಾ? ಸೊ ಹೇಳ್ತಾರೆ ನಿಮ್ಮ ಸ್ಕೂಲಲ್ಲಿನೂ ಕೂಡ ಎಲ್ಲನೂ ಓದ್ಕೊಳ್ಳಿಕ್ಕೆ ಹೇಳ್ತಾರೆ. ಬಟ್ ಮೋಸ್ಟ್ಲಿ ಬ್ಲೂ ಪ್ರಿಂಟನ್ನೇ ಮಂಡಳಿಯವರು ಬಿಟ್ಟಿರೋದ್ರಿಂದ ಸೊ ಬ್ಲೂ ಪ್ರಿಂಟ್ ಪ್ರಕಾರನೇ ಅಂಕ ವೇಟೇಜ್ ಬರ್ತದೆ ಅಂತಕ್ಕಂಥದ್ದು ಒಂದು. ಸೊ ನೋಡೋಣ, ನಾಳೆ ಒಂದು ಪರೀಕ್ಷೆ ನೀವು ಬರೆದ್ರೆ ಸೊ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಎಲ್ಲವನ್ನು ಕೂಡ ಗೊತ್ತಾಗ್ತದೆ. ಇನ್ನು ಒಂದು ಪೂರಕ ಪಾಠಕ್ಕೆ ಬರ್ತೀನಿ. ವಸಂತ ಮುಖ ತೋರಲಿಲ್ಲ, ಅಲ್ಲಿಂದ ನಿಮಗೆ ಒಂದು ಅಂಕದ ಒಂದು ಪ್ರಶ್ನೆ ಬರ್ತದೆ. ಸೊ ಎರಡೇ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಯಾವ್ದಪ್ಪ ಅಂದ್ರೆ ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ ಅಂತ ಕೇಳ್ತಾರೆ. ಸೊ the answer is ಪುಟ್ಟ ಪೋರಿ ಮುಸುರೆ ತಿಕ್ಕುತ್ತಿದ್ದಾಳೆ ಅನ್ನೋದು ಉತ್ತರ. ಇನ್ನು ಸೆಕೆಂಡ್ ಇತ್ತು, ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ ಅಂತ ಕೇಳಿದ್ದಾರೆ. ಸೊ the answer is ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ ಅನ್ನೋದು ಉತ್ತರ. ಥರ್ಡ್ ಒನ್, ಯಾರಿಗೆ ವಸಂತ ಮುಖ ತೋರಲಿಲ್ಲ? ಆನ್ಸರ್ is ಕಮ್ಮಾರನಿಗೆ, ಕುಂಬಾರನಿಗೆ, ನೇಕಾರನಿಗೆ, ಕೇರಿಯ ಮಾರನಿಗೆ ವಸಂತ ಮುಖ ತೋರಲಿಲ್ಲ. ಆಮೇಲೆ ಲಾಸ್ಟ್ ಏನಿತ್ತಪ್ಪ ಅಂದ್ರೆ ಪುಟ್ಟಿಯ ಪ್ರಶ್ನೆಗಳೇನು ಅಂತ ಕೇಳಿದರೆ, ಸೊ ಗುಡಿಸಲೊಳಗೆ ಬರಲು ವಸಂತ ಹೆದರಿದನೆ, ಅರಿದ ಚಿಂದಿ ಬಟ್ಟೆಗಳನ್ನ ಕಂಡು ಅವನು ಮರುಗಿದನೆ. ಇವೆಲ್ಲ ಏನಪ್ಪಾ ಅಂತಂದ್ರೆ ಪುಟ್ಟ ಪೋರಿಯ ಪ್ರಶ್ನೆಗಳಾಗಿದ್ದವು ಅಂತ ನೀವೇನ್ ಮಾಡ್ಬೇಕಿತ್ತು, ಬರಿಬೇಕಿತ್ತು. ಇನ್ನು ನೆಕ್ಸ್ಟ್ ಪೂರಕ ಪಾಠಕ್ಕೆ ಬರೋಣ. ಭಗತ್ ಸಿಂಗ್, ಇಲ್ಲಿಂದ ಕೂಡ ನಿಮ್ಗೆ ಎರಡು ಅಂಕಕ್ಕೆ ಒಂದು ಪ್ರಶ್ನೆ ಖಂಡಿತವಾಗಿ ಬರ್ತದೆ. ಸೊ ಪೂರಕ ಪಾಠಗಳಲ್ಲೇನೆ ನೀವು ಏನ್ ಮಾಡ್ತೀರಪ್ಪ ಅಂದ್ರೆ ಎಂಟು ಒಂಬತ್ತು ಅಂಕಗಳನ್ನ ಏನ್ ಮಾಡ್ತೀರಿ, ಪೂರಕ ಪಾಠಗಳಿಂದ ತೆಗೆದುಕೊಳ್ತೀರಿ. ಸೊ ಅದು ಕೂಡ ನಿಮ್ಗೆ ಏನಾಗಿತ್ತಪ್ಪ ಅಂದ್ರೆ ಹೆಚ್ಚು ಅಂಕಗಳನ್ನ ತೆಗೆದುಕೊಡ್ತಕ್ಕಂಥ ಒಂದು ಟಾಪಿಕೇ ಆಗದ.
ಪ್ರಶ್ನೆ ಇತ್ತು, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನೆಂದು ಹೇಳುತ್ತಾನೆ ಅಂತ ಕೇಳಿದರೆ ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಆನ್ಸರ್ is Bhagat Singh Jallian ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಇದು ಬಹಳ ಪೂಜನೀಯವಾದ ಮಣ್ಣು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಅಂತ ಹೇಳ್ತಾನೆ. ಮುಂದಿನ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು ಅಂತ ಕೇಳಿದ್ರು. So the answer is Jallianwala Bagh ಮಾರಣ ಹೋಮ ಭಗತ್ ಸಿಂಗನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರಿತ್ತು. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಅವನು ಒಂದು ನಿರ್ಧಾರಕ್ಕೆ ಬರ್ತಾನೆ. ಅದೇನೆಂದರೆ, ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನ ಧ್ವಂಸ ಮಾಡಲು ಏನನ್ನಾದರೆ ಮಾಡಿಯೇ ತೀರುತ್ತೇನೆಂದು. ಆಗ ಕ್ರೂರ ಬ್ರಿಟಿಷ್ ಆಳ್ವಿಕೆಯನ್ನ ಅಂತ್ಯ ಮಾಡುತ್ತೇನೆಂದು ನಿರ್ಧಾರ ಮಾಡ್ತಾನೆ ಅನ್ನೋದನ್ನ ನೀವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಉತ್ತರದಲ್ಲಿ ಕೊಡಬೇಕಾಗಿತ್ತು. ಸೊ ಇದು ಏನಾಗಿತ್ತಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಉದಾತ್ತ ಚಿಂತನೆಗಳಿಗೆ ಬರ್ತೀನಿ. ಇಲ್ಲಿ ಟೂ ಮಾರ್ಕ್ಸ್ ಕ್ವಶನ್ ಇದೆ, ಮೋಸ್ಟ್ ರಿಪೀಟೆಡ್ ಕ್ವಶನ್. ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಆನ್ಸರ್ is ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ ಅದು ತಿಳಿಸಿದ ಎಂದು ತಿಳಿಸಿದ ಗಾಂಧೀಜಿಯವರು ಒಳ್ಳೆಯ ಬರವಣಿಗೆ ಉತ್ತಮ ಶಿಕ್ಷಣದ ಅವಶ್ಯವಾದ ಅಂಶವೆಂಬುದನ್ನು ಪ್ರತಿಯೊಬ್ಬ ಯುವಕನು ಯುವತಿಯು ತಿಳಿದುಕೊಳ್ಳಬೇಕು ಎಂಬುದು ಗಾಂಧೀಜಿಯವರ ಏನಾಗಿತ್ತಪ್ಪ ಅಂದ್ರೆ ಅಭಿಪ್ರಾಯವಾಗಿತ್ತು ಅನ್ನೋದನ್ನು ನೀವೇನ್ ಮಾಡಬೇಕಾಗಿತ್ತು, ತಿಳ್ಕೋಬೇಕಿತ್ತು. ಮುಂದಿನ ಪ್ರಶ್ನೆ, ಅಂಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನ ಬೀರಿತು? So the answer is Unto the Last ಕೃತಿ ಗಾಂಧೀಜಿಯವರ ಮೇಲೆ ಪರಿಣಾಮ ಬೀರಲು ಕಾರಣಗಳು ಇದೆ. ಎಲ್ಲರೂ ಒಳ್ಳೆಯದರನ್ನೇ ನಮ್ಮ ಒಳ್ಳೆಯದು ಅಡಗಿದೆ. ವಕೀಲನ ಕೆಲಸಕ್ಕೆ ಇರುವ ಬೆಲೆ ಕ್ಷೌರಿಕನ ಕೆಲಸಕ್ಕೂ ಇದೆ. ತಮ್ಮ ಕೆಲಸದಿಂದ ಜೀವನ ನಿರ್ವಹಿಸಲು ಎಲ್ಲರಿಗೂ ಸಮಾನವಾದ ಹಕ್ಕಿದೆ. ಶ್ರಮಜೀವಿಯ ಜೀವನ ಉಳುವವನ ಅಥವಾ ಕೈ ಕಸಬುಗಾರನ ಜೀವನವೇ ಯೋಗ್ಯ ಜೀವನ. ಆ ಪುಸ್ತಕದಲ್ಲಿ ಹೇಳಿದ್ದ ಧ್ಯೇಯಗಳಿಗನುಸಾರವಾಗಿ ತಮ್ಮ ಜೀವನವನ್ನ ಬದಲಾಯಿಸಿಕೊಂಡು ಹುತಾತ್ಮರೆನಿಸಿದರು ಅಂತ ನೀವು ಬರೆದ್ರೆ ಸಾಕು. ಮೋಸ್ಟ್ ಕ್ವಶನ್, ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗೋದು ಯಾವಾಗ? ದೇಶದ ಭಾಷೆಯಲ್ಲಿ ಜನರಿಗೆ ಭಾವನೆಗಳನ್ನು ನೀಡಿ ಅವರು ವಿಷಯಗ್ರಹಣ ಮಾಡಿಕೊಳ್ಳುವರು. ಆದರೆ ಅವರಿಗೆ ಮತ್ತೊಂದು ಅವಶ್ಯಕತೆ ಇದೆ, ಅದೇ ಸಂಸ್ಕೃತಿ. ನೀವು ಅವರಿಗೆ ಇದನ್ನು ಕೊಡೋ ತನಕ ಅವರ ಪ್ರಗತಿ ಸ್ಥಿರವಾಗಲಾರದು. ಸಂಸ್ಕೃತಿ ಮಾತ್ರ ಆಘಾತವನ್ನು ಸಹಿಸಬಲ್ಲದು. ಕೇವಲ ಜ್ಞಾನರಾಶಿಗೆ ಅದನ್ನು ಎದುರಿಸುವ ಶಕ್ತಿ ಇಲ್ಲ. ಜಗತ್ತಿಗೆ ಜ್ಞಾನರಾಶಿಯನ್ನೇ ಕೊಡಬಹುದು ಅನ್ನೋದನ್ನು ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಉತ್ತರದಲ್ಲಿ ಬರೆದ್ರೆ ಇಂಪಾರ್ಟೆಂಟ್ ಆಗ್ತಿತ್ತು. ಮುಂದಿನ ಪ್ರಶ್ನೆ, ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂಬುದು ವಿವೇಕಾನಂದರ ಅಭಿಪ್ರಾಯ ಅಂತ ಕೇಳಿದ್ರು. ಇದು ದೇಶದ ಮತ್ತು ಇಡೀ ಜಗತ್ತಿನ ಕಲ್ಯಾಣ ನಿಮ್ಮ ಮೇಲೆಯೇ ನಿಂತಿದೆ ಎಂದು ಭಾವಿಸಿ ಕಾರ್ಯೋನ್ಮುಖರಾಗಬೇಕು. ವೇದಾಂತದ ಸಂದೇಶವನ್ನ ಪ್ರತಿ ಮನೆ ಮನೆಗೂ ಸಾರಿ ಪ್ರತಿಯೊಂದು ಆತ್ಮದಲ್ಲಿರುವ ಸುಪ್ತ ಪಾವಿತ್ರ್ಯವನ್ನ ಜಾಗೃತಗೊಳಿಸಬೇಕು. ಅನಂತರ ನೀವು ಅಷ್ಟೇ ಅಲ್ಪವನ್ನ ಸಾಧಿಸಿದ್ದರೂ ನೀವು ಒಂದು ಮಹಾ ಆದರ್ಶಕ್ಕಾಗಿ ಬಾಳಿ ದುಡಿದು ಮಡಿದಿರಿ.
ಎಂಬ ತೃಪ್ತಿ ದೊರೆಯುವುದಾಗಿ ವಿವೇಕಾನಂದರು ಹೇಳಿದ್ದಾರೆ ಅಂತ ಬರೆದ್ರೆ ಆನ್ಸರ್ is complete ಆಗ್ತದೆ. ಇನ್ನು ಕ್ರಿಯಾ ಸ್ವಾತಂತ್ರ್ಯ ಒನ್ ಮಾರ್ಕಿಗೆ ಕೇಳ್ಬೋದು. ತನಗೆ ಇಷ್ಟ ಬಂದ ಕೆಲಸ ಮಾಡಲು ವ್ಯಕ್ತಿಗೆ ಅವಕಾಶವಿರುವುದನ್ನೇ ನಾವು ಕ್ರಿಯಾ ಸ್ವಾತಂತ್ರ್ಯ ಅಂತ ಕರಿತೀವಿ. ಇನ್ನು ರಾಜಕೀಯ ಸ್ವಾತಂತ್ರ್ಯದ ಮಹತ್ವ ಕೇಳಿದ್ದಾರೆ. ಸೊ ರಾಜಕೀಯ ಸ್ವಾತಂತ್ರ್ಯದ ಮಹತ್ವ ಇದು ವ್ಯಕ್ತಿಗೆ ಶಾಸನಗಳನ್ನು ರಕ್ಷಿಸುವುದರಲ್ಲಿ, ಸರ್ಕಾರಗಳ ಸ್ಥಾಪನೆ ವಿಸರ್ಜನೆಗಳಲ್ಲಿ ಪಾಲು ಇರುವ ಹಕ್ಕಿನಲ್ಲಿ, ಸರ್ಕಾರ ಇರುವುದಾದರೂ ಜನರಿಗೆ ಜೀವನ ಸ್ವಾತಂತ್ರ್ಯ ಸಂತೋ ಸಂತೋಷಾನ್ವೇಷಣೆಗಳನ್ನು ಒದಗಿಸಿಕೊಡುವ ಸಲುವಾಗಿ. ಆದ್ದರಿಂದ ಸರ್ಕಾರ ಯಾರನ್ನು ರಕ್ಷಿಸುವುದು ತನ್ನ ಕರ್ತವ್ಯವಾಗಿದೆಯೋ ಆ ಜನರಿಂದಲೇ ತನ್ನ ಅಧಿಕಾರದ ಬಲವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಆಳಲ್ಪಡುವವರ ಸಮ್ಮತಿಯಿಂದಲೇ ಸರ್ಕಾರದ ಅಸ್ತಿತ್ವ, ಅಧಿಕಾರ ಮತ್ತು ಶಕ್ತಿ ಎಂದು ಹೇಳಿದಾಗ ಇರುವ ಅರ್ಥ ಇದೆ ಅನ್ನೋದನ್ನು ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಬರೆದ್ರೆ ಸೊ ಆನ್ಸರ್ ಏನಾಗ್ತದಂದ್ರೆ ಕಂಪ್ಲೀಟ್ ಆಗ್ತದೆ. ಇನ್ನು ಎದೆಗೆ ಬಿದ್ದ ಅಕ್ಷರದಲ್ಲಿ ಮೂರಂಕದ ಪ್ರಶ್ನೆ ಇದೆ. ಇಲ್ಲಿ ಲೇಖಕರ ಪರಿಚಯ ಬರ್ಬೋದು ಅಥವಾ ಸಂದರ್ಭದ ಪ್ರಶ್ನೆಗಳು ಬರ್ಬೋದು. ಎಸ್, ಎಲ್ಲರೂ ಏನು ಕನ್ಫ್ಯೂಷನ್ ಇಲ್ಲಿದ್ದೀರಾ ನೋಡಿ. ಬ್ಲೂ ಪ್ರಿಂಟ್ ಬಿಟ್ಟಿದ್ದಾರೆ ಅಂದ್ರೆ ಬ್ಲೂ ಪ್ರಿಂಟ್ ಪ್ರಕಾರ ಓದ್ಕೊಳ್ರಿ, ಏನು ಪ್ರಾಬ್ಲಮ್ ಇಲ್ಲ. ಓಕೆನಾ? ಹೆಚ್ಚಿಗೆ ಓದಿದ್ರು ಕೂಡ ಏನು ಕಷ್ಟ ಇಲ್ಲ. ನೀವು ಹೆಚ್ಚಿಗೆ ಇನ್ನೂ ಅಷ್ಟು ಎಫರ್ಟ್ ಹಾಕ್ತೀನಿ ಅಂತಂದ್ರೆ ಅದು ಕೂಡ ಏನು ತೊಂದರೆ ಇಲ್ಲ. ಅದನ್ನು ಕೂಡ ನೀವು ಏನು ಮಾಡ್ಬೋದಪ್ಪ ಅಂತಂದ್ರೆ ಓದ್ಬೋದು. ಫೈನ್. ಓಕೆ, ಸೊ ಏನಿದೆ ನಿಮ್ಮ ಡೌಟ್ಸು? ಭಾಳ ಜನ ಕಮೆಂಟ್ ಕೇಳ್ತಾ ಇದ್ದೀರಾ, ಗ್ಯಾರಂಟಿ ಇಂಪಾರ್ಟೆಂಟು ಫುಲ್ ಲಿಂಕ್ ಕಳಿಸಿ. ಆಲ್ರೆಡಿ ಎಲ್ಲ ಕಳಿಸಿದೀವಲ್ಲ, ಮತ್ತೆ ಯಾವ್ದು ಲಿಂಕ್ ಕಳಿಸ್ಬೇಕು? ಓಕೆ, ನಮ್ಮ ಚಾನಲಲ್ಲಿ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಅದು ಯಾವುದಪ್ಪ ಅಂತಂದರೆ ಅರವತ್ತೈದು ಒಂದೇ ದಿವಸದಲ್ಲಿ ಮೋಸದ ತೆಗೆದೇ ಕೆಲಸದ ಪ್ರಯತ್ನ ಮಾಡಿದರೆ ಹೇಳಿ ಸರ್, ನಾನು ಈಗ ಕನ್ನಡ ಓದಿಕೊಂಡ್ರೆ ತೆಗೆಯಬಹುದಾ ಹೇಳಿ. ಒಂದೇ ದಿನದಲ್ಲಿ ಹೇಗೆ ತೆಗಿತಾರಪ್ಪ? ಓದು ಎಷ್ಟಾಗುತ್ತೆ ನೋಡೋಣ. ಓಕೆ, ಓದ್ಬೇಕು ನೋಡಿ. ಸಾಧನೆ ಅನ್ನೋದು ನಿಮ್ಮ ಕನಸು, ನಿಮ್ಮ ಟಾರ್ಗೆಟ್ ಭಾಳ ಇದ್ದಾವೆ. ಒನ್ ಡೇದಲ್ಲಿ ಯಾರಾದರೆ ಮತ್ತೆ ಸ್ಕೂಲ್ ಯಾಕೆ ತ್ರೀ ಟೂ ಫಾರ್ಟಿ ಡೇಸ್ ನಡೆಸ್ತಾರೆ? ಓಕೆ, ಶಾಲೆ ಎರಡು ನೂರ ನಲವತ್ತು ದಿನ ಇದೆ ಅಂದರೆ ನೀವು ಪ್ರತಿದಿನನೂ ಕೂಡ ಏನು ಮಾಡಬೇಕು, ಹೋಗಬೇಕು, ಓದಬೇಕು. ಒಂದು ದಿನದಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಅಲ್ಲೇನು ಜಾದೂಗರ್ ಮಾಡೋರು ಇದ್ದೀರಾ ಅಥವಾ ರೋಬೋಟ್ಸ್ಗಳ ನೀವು ಎ ಐ ಥ್ರೋದಿಂದ ಆನ್ಸರ್ಸ್ ಬರೋಕ್ಕೆ? ಎಫರ್ಟ್ ಅನ್ನೋದು ಹಾಕಬೇಕು, ಪ್ರಯತ್ನ ಮಾಡಬೇಕು. ಕೆಲವೊಬ್ರದ್ದು ಮೆಂಟಲಿ ವೀಕ್ ಇರ್ತಾರೆ, ಕೆಲವರು ಮೆಂಟಲಿ ಸ್ಟ್ರಾಂಗ್ ಇರ್ತಾರೆ. ಅದು ಏನಾಗ್ತದಪ್ಪ ಅಂದರೆ ಡಿಸೈಡ್ ಆಗ್ತದೆ. ಓಕೆನಾ? ಬಟ್ ನೀವು ಡೈಲಿ ಡೈಲಿ ಮಾಡಲೇಬೇಕು. ಸಿಕ್ಸ್ಟಿ ಫೈವ್ ಮಾಡ್ತಿರೋ ನೈಂಟಿ ಫೈವ್ ಮಾಡ್ತಿರೋ ಅದು ನಿಮ್ಮ ಮೇಲೆ ಬಿಟ್ಟಿರ್ತಕ್ಕಂಥದ್ದು. ಬಟ್ ಪ್ರಯತ್ನ ಅಂತಕ್ಕಂಥದ್ದು ಏನಿದೆಯಪ್ಪ ಅಂದರೆ ನೀವು ಮಾಡಬೇಕು. ಎಸ್, ಮುಂದಿನ ಪಾಠಕ್ಕೆ ಬರ್ತೀನಿ. ಎದೆಗೆ ಬಿದ್ದ ಅಕ್ಷರ, ಲೇಖಕರ ಪರಿಚಯ ಮೋಸ್ಟ್ ಇಂಪಾರ್ಟೆಂಟ್. ಕಾಲ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಸ್ಥಳ ದೇವನೂರು, ಕೃತಿಗಳು ಬಂದ್ಬಿಟ್ಟು ದ್ಯಾವನೂರು, ಒಡಲಾಳ, ನಂಬಿಕೆಯ ನೆಂಟ, ಪ್ರಶಸ್ತಿಗಳನ್ನು ನೋಡೋದಾದ್ರೆ ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ ಮತ್ತು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶಸ್ತಿಗಳಿತ್ತು. ಇನ್ನು ಈ ಪಾಠದಿಂದ ನಿಮಗೆ ಸಂದರ್ಭಗಳೇ ಬರೋದು. ಸೊ ಪ್ರತಿ ಸಂದರ್ಭಗಳಲ್ಲಿ ಮೂರು ಬರ್ತದೆ. ಆಯ್ಕೆ ಬರಿತೀರಿ, ಸಂದರ್ಭ ಬರಿತೀರಿ, ಮತ್ತೆ ಸ್ವಾರಸ್ಯವನ್ನು ಕೂಡ ಬರಿತೀರಿ. ಫಸ್ಟ್ ಆಯ್ಕೆ ಏನಿತ್ತಪ್ಪ ಅಂತಂದ್ರೆ ಈ ಎದೆಗೆ ಬಿದ್ದ ಅಕ್ಷರ ಪಾಠದಿಂದ ಈ ವಾಕ್ಯವನ್ನ ದೇವನೂರು ಮಹಾದೇವ ಅವರು ಬರೆದ ಎದೆಗೆ ಬಿದ್ದ ಅಕ್ಷರ ಎಂಬ ಕೃತಿಯಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ ಅನ್ನೋದನ್ನು ನೀವು ಬರಿಬೇಕು. ಓಕೆನಾ? ನೆಕ್ಸ್ಟ್ ಅವಾಗ ಏನ್ ಬರಿತೀರಪ್ಪ ಅಂದ್ರೆ ಮುಂದೆ ಸಂದರ್ಭ ಬರಿತೀರಿ. ನೋಡಿ, ವಾಕ್ಯ ಏನ್ ಕೊಟ್ಟಿದ್ರು, ಹಾಗಾದ್ರೆ ಎಲ್ಲರಿಗೂ ಮನೆ ಆಗುವವರೆಗೆ ನನಗೂ ಮನೆ ಬೇಡ ಅಂತ ಸೆಂಟೆನ್ಸ್ ಇದೆ. ಸೊ ಇದನ್ನ ಹೇಗೆ ಬರಿಬೇಕು? ಒಮ್ಮೆ ಗ್ರಾಮದ ಜನರೆಲ್ಲ ಸೇರಿ ತಮ್ಮ ಮಂಚಮ್ಮ ದೇವಿಗೆ ಗುಡಿ ಕಟ್ಟಲು ಆರಂಭವನ್ನ ಮಾಡ್ತಾರೆ. ಆವಾಗ ಚಾವಣಿ ಮಟ್ಟಕ್ಕೆ ಗುಡಿ ಬಂದಾಗ ಒಬ್ಬನ ಮೈ ಮೇಲೆ ಈ ದೇವತೆ ಮಂಚಮ್ಮ ಆವಾಹಿಸಿಕೊಂಡು ನಿಲ್ಸಿ ನನ್ನ ಮಕ್ಕಳ ಎಂದು ಅಬ್ಬರವನ್ನ ಮಾಡ್ತಾಳೆ. ಆಗ ಜನರ ಮತ್ತು ದೇವತೆ ನಡುವೆ ಮಾತುಕತೆ ನಡೀತದೆ. ಆ ಸಂದರ್ಭದಲ್ಲಿ ದೇವತೆ ಈ ಮಾತನ್ನ ಹೇಳ್ತಾಳೆ ಅನ್ನೋದನ್ನು ನೀವು ಬರಿಬೇಕು. ಏನ್ ಸ್ವಾರಸ್ಯ ಇದೆ ಅಂದ್ರೆ, ಗ್ರಾಮದ ಜನರ ಮುಗ್ಧ ಭಕ್ತಿ ಮತ್ತು ತನ್ನ ಭಕ್ತರಿಗೆ ಮನೆ ಇಲ್ಲದ ಮೇಲೆ ನನಗೂ ಮನೆ ಬೇಡ ಎಂಬ ಮಂಚಮ್ಮ ದೇವಿಯ ಮಾತು ಕಾರುಣ್ಯ ಮತ್ತು ಸಮತೆಯ ದ್ಯೋತಕವಾಗಿರೋದು ಈ ಮಾತಿನ ಸ್ವಾರಸ್ಯವಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ಏನಿದೆಪ್ಪ ಅಂತಂದ್ರೆ, ಯಾವ ಜೀವಿಯು ತನ್ನಷ್ಟಕ್ಕೆ ತಾನಿಲ್ಲ ಅಂತ ಏನ್ ಮಾಡಿದ್ದಾರೆ ಅಂತಂದ್ರೆ ಕೇಳಿದ್ದಾರೆ. ಸೊ ಯಾವ ಜೀವಿಯು ತನ್ನಷ್ಟಕ್ಕೆ ತಾನಿಲ್ಲ ಅಂತಕ್ಕಂಥದ್ದಲ್ಲಿ ನೀವು ಏನ್ ಬರಿಬೇಕಾಗಿತ್ತಪ್ಪ ಅಂತಂದ್ರೆ, ಸೊ ಎಷ್ಟು ಆಯ್ಕೆ ಆಲ್ರೆಡಿ ಹೇಳಿದ್ದೀನಿ. ಇನ್ನು ಸಂದರ್ಭ ಏನಿತ್ತಂದ್ರೆ, ಮನೋವೈದ್ಯರಾದ ಡಾಕ್ಟರ್ ಅಶೋಕ್ ಪೈ ಅವರು ಹೇಳಿದ ಮನಸ್ಸಿನ ಬಗ್ಗೆ ನಡೆದಿರುವ ಸಂಶೋಧನೆಯ ಪ್ರಕಾರ, ಒಂದು ಕೊಠಡಿಯಲ್ಲಿ ಟೆಲಿವಿಷನ್ ನೋಡುತ್ತಾ ಕುಳಿತವರು ಕೊಲೆ ದೃಶ್ಯ ಬಂದಾಗ ಅವರು ದುಗುಡ ದುಃಖದ ಭಾವನೆಗಳು, ನೃತ್ಯದ ದೃಶ್ಯ ಬಂದಾಗ ಖುಷಿಯ ಭಾವನೆಗಳು, ಇದು ಏನೂ ಗೊತ್ತಿಲ್ಲದ ಪಕ್ಕದ ಕೊಠಡಿಯಲ್ಲಿ ಕುಳಿತವರ ಮನಸ್ಸಿಗೂ ದುಃಖ ಸಂತೋಷದ ಭಾವನೆಗಳು ಉಂಟಾಗುವಂತೆ ಎನ್ನುವುದನ್ನು ವಿವರಿಸುತ್ತಾ ಲೇಖಕರು ಈ ಮಾತನ್ನ ಹೇಳಿದ್ದಾರೆ. ಸ್ವಾರಸ್ಯ ಏನಿದೆ ಅಂದ್ರೆ, ಒಂದು ಜೀವಿಗೆ ಆಗುವ ದುಃಖ ದುಮಾನ ಪರಿಸರದಲ್ಲಿ ಉಸಿರಾಡುತ್ತಾ ಎಲ್ಲಾ ಜೀವಿಗಳಲ್ಲೂ ಕಂಪನ ಉಂಟು ಮಾಡ್ತದೆ. ಈ ಅನುಕಂಪನ ಇಡೀ ಜೀವ ಸಂಕುಲನವನ್ನೇ ಒಂದು ಅಂತ ಹೇಳುತ್ತದೆ ಅನ್ನೋದನ್ನು ಬರೆದ್ರೆ ಸಾಕು. ಮುಂದಿನ ವಾಕ್ಯ, ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಸಂದರ್ಭ, ಲೇಖಕರು ವಚನಕಾರರ ಪ್ರಕಾರ ದೇವರೆಂದರೆ ಏನು ಎಂದು ಹೇಳೋ ಸಂದರ್ಭದಲ್ಲಿ ಈ ವಚನಕಾರರು ತಮ್ಮ ಸುತ್ತಮುತ್ತ ಇರುವ ದೇವರುಗಳನ್ನ ದೇವರು ಅಂದುಕೊಂಡಿರಲ್ಲ. ಪ್ರತಿಯೊಬ್ಬ ವಚನಕಾರರಿಗೂ ಅವರವರದೇ ಇಷ್ಟದೈವ, ಅಂದರೆ ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು ಅಂತ ಹೇಳೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ಏನಿತ್ತಪ್ಪ ಅಂತಂದ್ರೆ, ಎಸ್ ಇದರದ್ದು ಸ್ವಾರಸ್ಯ, ಪ್ರಜ್ಞೆಯ ಮುಂದೆ ಸುಳ್ಳು ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ವಚನಕಾರರು ಬೆಂಕಿಯಂತ ಪ್ರಜ್ಞೆಯನ್ನೇ ಪ್ರಮ ಪ್ರಮಾಣವಾಗಿಸಿಕೊಂಡು ಸತ್ಯಕ್ಕೆ ಆದ್ಯತೆ ನೀಡಿದರು ಎಂಬುದು ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ ಅಂತ ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದ.
ಇನ್ನು ಮುಂದಿನ ಪ್ರಶ್ನೆ, ಈ ಸಮಷ್ಟಿ ಮನಸ್ಸಲ್ಲಿ ಎಲ್ಲರೂ ಇರ್ತಾರೆ ಅಂತ ಕೇಳಿದ್ದಾರೆ. ಎಸ್, ಆಯ್ಕೆ ಆಲ್ರೆಡಿ ಹೇಳಿದ್ದೀನಿ. ಸಂದರ್ಭ ಏನದಪ್ಪ ಅಂದ್ರೆ ಲೇಖಕರಾದ ದೇವನೂರು ಮಹಾದೇವ ಅವರು ಕೊಲೆ, ಸುಲಿಗೆ, ದ್ವೇಷ, ಅಸೂಯೆಗಳಿಂದ ಕ್ಷೋಭೆಗೊಂಡು ನರಳುತ್ತಿರುವ ಜಗತ್ತು ತನ್ನ ಆಳದ ಒಳ ಸಮಷ್ಟಿ ಮನಸ್ಸನ್ನ ಘಾಸಿಗೊಳಿಸ್ತದೆ ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಸಮಷ್ಟಿ ಮನಸ್ಸಿನಲ್ಲಿ ಎಲ್ಲರೂ ಇರುವುದರಿಂದ ಕಾರುಣ್ಯ ಮತ್ತು ಸರ್ವಸಮಾನತೆ ಮನೋಭಾವ ಮೂಡಿಸಿಕೊಂಡು ಬದುಕಬೇಕೆಂಬುದು ಈ ಮಾತಿನಲ್ಲಿ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ ಅಂತ ಬರೆದ್ರೆ ಸೊ ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದ. ಇಷ್ಟು ನಾನು ಏನ್ ಮಾಡಿದ್ದೀನಿ ಅಂತಂದ್ರೆ ಕವರ್ ಮಾಡಿದ್ದೀನಿ. ಸೊ ಮುಂದಿನ ಭಾಗದಲ್ಲಿ, ಯಾಕಂದ್ರೆ ಬಹಳ ಜನ ಆಲ್ಮೋಸ್ಟ್ ನನಗನ್ನಿಸ್ತದೆ ಯಾರು ಎಲ್ಲರೂ ಊಟ ಮಾಡ್ತಾ ಇದ್ದಾರಾ ಅಥವಾ ನಿದ್ದೆಗೆ ಜಾರಿದಾರ ಅನ್ನೋದನ್ನ ನನಗೆ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ನಾನು ಕೂಡ ಇಪ್ಪತ್ತು ಇಪ್ಪತ್ತೆರಡು ನಿಮಿಷ ಲೈವಲ್ಲಿ ಬಂದಿದ್ದೀನಿ, ಮ್ಯಾಕ್ಸಿಮಮ್ ಆಗಿರ್ತಕ್ಕಂಥ ಒಂದು ಸಂಖ್ಯೆಗಳಲ್ಲಿಲ್ಲ. ಸೊ ಹೀಗಾಗಿ ಮತ್ತೆ ಸಾಯಂಕಾಲ ಏಳು ಗಂಟೆ ಲೈವ್ಗೆ ಬರ್ತೀನಿ. ಸೊ ಎಲ್ಲರೂ ಕೂಡ ಏಳು ಗಂಟೆ ಲೈವ್ಗೆ ಜಾಯ್ನ್ ಆಗಿ. ನಿಮ್ಗೇನಾದರೂ ಎಸ್ ಕಮೆಂಟ್ಸ್ ಇದೆಯಾ, ಡೌಟ್ಸ್ ಇದೆಯಾ? Anybody can doubts? All are doubts ಹೇಳಿ. ನಿಮ್ಮ ಏನಾದರೂ ಪ್ರಶ್ನೆ ಇದ್ದರೆ ತ ಉತ್ತರ. ನಿಮ್ಮ ಡೌಟ್ಸ್ ಇಲ್ಲ ಅಂತಂದರೆ ನಾನು ಏನು ಮಾಡ್ತೀನಿ ಅಂತಂದರೆ ಕ್ಲೋಸ್ ಮಾಡ್ತೀನಿ. ಯಾಕಂದರೆ ಸಾಯಂಕಾಲ ಬರ್ತೀನಿ ಏಳು ಗಂಟೆಗೆ, ಆರೂವರೆದಿಂದ ಏಳು ಗಂಟೆಗೆ, six thirty to seven ಓ ಕ್ಲಾಕ್ಗೆ ಸಾಯಂಕಾಲ ಸಿಗುವ. ಎಲ್ಲರೂ ಜಾಯ್ನ್ ಆಗ್ತೀರಾ ಸಂಜೆ? ಸಂಜೆ ಆರು ಗಂಟೆ ಅಥವಾ ಏಳು ಗಂಟೆಗೆ. ಸೊ ಜಾಯ್ನ್ ಆಗಿ. ಸರ್ ಬ್ಲೂ ಪ್ರಿಂಟ್ ಮೇಲೆ ಬೀಳುತ್ತಾ? ಹೌದು. ಸೊ ಇವಾಗ ಎಲ್ಲರೂ ಬ್ಲೂ ಪ್ರಿಂಟ್ ಮೇಲೇನೆ ಅಂತಿದ್ದಾರೆ. ಸೊ ಸ್ವಲ್ಪ ಭರವಸೆ ಇಟ್ಕೊಡ್ರಿ, ಬ್ಲೂ ಪ್ರಿಂಟ್ ಮೇಲೇನೆ ಓದಿ, ನಾಳೆ ಪೇಪರ್ ಮೇಲೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಬೋರ್ಡ್ದವರೇ ಹೇಳಿದ್ದಾರೆ ಬ್ಲೂ ಪ್ರಿಂಟ್ ಕೊಟ್ಟಿದ್ದಾರೆ ಅಂತಂದರೆ, ಸೊ ಅದನ್ನೇ ಮಾಡಿರ್ತಕ್ಕಂಥದ್ದು. ಓಕೆನಾ? ಇನ್ನು ಮತ್ತೇನು P D F send okay ಮಾಡ್ತಾರೆ. ಸೊ ನಮ್ಮ ಗ್ರೂಪಲ್ಲಿ ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಚಾನಲಲ್ಲಿ ನೀವು ಬಂದು ಜಾಯ್ನ್ ಆಗಿದ್ರೆ ಖಂಡಿತವಾಗಿ ನಿಮಗೆ ಸಿಗ್ತದೆ. ಪೋಯಮ್ is important, already ಹೇಳಿದ್ದೀನಲ್ಲ, ಸಂಕಲ್ಪ ಗೀತೆ ಇದೆ, ಕೌರವೇಂದ್ರನ ಕೊಂದೆ ನೀನಿದೆ, ವೀರಲವ ಇದೆ. ಸೊ ಮೂರು ಪದ್ಯಗಳಿದ್ದಾವೆ, ವಿಡಿಯೋಸ್ಗಳನ್ನ ವಾಚ್ ಮಾಡಿ. ಓಕೆ, ಪಿ ಡಿ ಎಫ್ಗಳನ್ನು ಸಾಯಂಕಾಲ ಮತ್ತೆ okay sir I will join the class. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಲಿಕ್ಕೆ ಬರಬೇಡಿ. ಸೊ ಏನಾದರೂ ಕಲೀಲಿಕ್ಕೆ ಬನ್ನಿ. ಓಕೆ, ಸೊ ಸುಮ್ಮನೆ ನಾವು ನೀವು ಬೇಕಾದಷ್ಟು ಮೆಸೇಜ್ ಮಾಡಿದರೆ ನಾವು ಹೈಡ್ ಮಾಡಿ ಬಿಡೋದು ಅದು ಬೇಡ. ಫೈನ್. ಮತ್ತೇನು ಡೌಟ್ಸು? ಎಲ್ಲ ಬ್ಲೂ ಪ್ರಿಂಟ್ ಪ್ರಕಾರ ಓದಿ. ಎಲ್ಲ ಗದ್ಯ ಭಾಗ, ಪದ್ಯ ಭಾಗ, ವ್ಯಾಕರಣ ಭಾಗ ಅಂತ ಮೂರು ರಿವಿಷನ್ ವಿಡಿಯೋಸ್ ಇದ್ದಾವೆ ನಿಮಗಾಗಿ, ಕೇಳ್ಕೊಳ್ಳಿ ಚೆನ್ನಾಗಿ. ಯಾವುದು? ಗದ್ಯ ಭಾಗ, ಪದ್ಯ ಭಾಗ, ವ್ಯಾಕರಣ ರಿವಿಷನ್ ವಿಡಿಯೋಸ್ ಅಂತ ಇದ್ದಾವೆ. ಅಲ್ಲೆಲ್ಲವನ್ನು ಕೂಡ ಡೀಟೇಲ್ ಆಗಿ ಕೊಟ್ಟಿದ್ದೀವಿ. ಮತ್ತೆ ಎಪ್ಪತ್ತೈದು ಅಂಕಗಳಿಗೆ ಬರ್ತಕ್ಕಂಥ ಪ್ರಶ್ನೆಗಳು ಸಹಿತ ಇದ್ದಾವೆ, ಸೆವೆಂಟಿ ಫೈವ್ ಮಾರ್ಕ್ಸ್ ಬರ್ತಕ್ಕಂಥ. ಓಕೆ, ಅವೆಲ್ಲವುಗಳನ್ನು ಕೂಡ ನಾವೇನು ಮಾಡಿದ್ದೀವಿ ಅಂದರೆ ನಿಮಗೆ ಕೊಟ್ಟಿದ್ದೀವಿ. ಸೊ ಅದನ್ನು ನೀವು ಇದನ್ನು ಮಾಡಿದರೆ ಸಾಕು. ಓಕೆ, ಎಸ್, ಮತ್ತೆ ಎನಿ ಡೌಟ್ಸ್? ಸೊ ಇಷ್ಟಿತ್ತು ಈ ಒಂದು ಲೈವ್ ಕ್ಲಾಸಲ್ಲಿ ಅಂತ ಹೇಳ್ತಾ ಎಲ್ಲರೂ ಕೂಡ ಸಂಜೆ ಜಾಯ್ನ್ ಆಗಿ. ಸೊ ಮತ್ತೆ ನಾನು ಸಾಯಂಕಾಲದ ಲೈವ್ ಕ್ಲಾಸಲ್ಲಿ ಏನು ಮಾಡ್ತೀನಿ ಅಂತಂದರೆ ಇದರ ಮುಂದಿನ ಭಾಗ ಅಥವಾ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕೂಡ ಕೊಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಆಲ್ರೆಡಿ ಎಲ್ಲ ಕೊಟ್ಟಿದ್ದೀನಿ, ಬಟ್ ಈ ಥರದ ಕ್ವಶನ್ಸ್ ಪದೇ ಪದೇ ಕೊಡೋದ್ರಿಂದ ನಿಮಗೆ ಗೊತ್ತಾಗ್ತದೆ ಮತ್ತು ಚೆನ್ನಾಗಿ ಕಲ್ಕೊಳ್ರಿ. ಓಕೆನಾ? ಟೈಮ್ ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ.
ಟೈಮ್ ವೇಸ್ಟ್ ಮಾಡಿದರೆ ಕೆಲಸ ಆಗೋದಿಲ್ಲ. ಓಕೆ, ಸೊ ಮತ್ತೆ ಯಾರ್ದು ಮೆಸೇಜ್ ಇದೆ? ಎಸ್, ಎಲ್ರದ್ದು ಊಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಕೂಡ ಊಟ ಮಾಡಿಕೊಂಡು ಚೆನ್ನಾಗಿ three four marks answer explain already ಮಾಡಿದ್ದೀವಿ. ನಾಲ್ಕು ಅಂಕದ ಶಬರಿ ಪಾಠದಿದೆ ನೋಡಿ, ಓಕೆನಾ? ಶಬರಿ ಪಾಠದಲ್ಲಿ ನಾಲ್ಕು ಅಂಕದ ಬರ್ಬೋದು. ಸೊ ಅದನ್ನು ಚೆನ್ನಾಗಿ ಓದ್ಕೊಡ್ರಿ. ಮತ್ತು ಪಿ ಡಿ ಎಫ್ಸ್ಗಳನ್ನೇನು ಕೊಡೋ ಅವಶ್ಯಕತೆ ಇಲ್ಲ, ಕ್ಲಾಸಸ್ ಜಾಯಿನ್ ಆದರೆ ಸಾಕು. ನಾವೆಲ್ಲ ವರ್ಕ್ ಮಾಡಿರ್ತಕ್ಕಂಥ ಪಿ ಡಿ ಎಫನ್ನು ನಿಮಗೆ ಕೊಟ್ಟು ನೀವೆಲ್ಲರ ಕಡೆ ಶೇರ್ ಮಾಡೋದು, ಓಕೆ, ಸೊ ಅದು ಭಾಳ ಮಿಸ್ಯೂಸ್ ಆಗ್ತದೆ. ಮತ್ತು ಬೇರೆಯವರು ನಮ್ಮ ಪಿ ಡಿ ಎಫ್ಸ್ಗಳನ್ನೇ ಯೂಸ್ ಮಾಡ್ತಾರೆ. ಸೊ ಅದಕ್ಕಾಗಿ ನಾನು ಯಾವಾಗೂ ಕೂಡ ಪಿ ಡಿ ಎಫ್ಸ್ಗಳನ್ನ ಶೇರ್ ಮಾಡೋದಿಲ್ಲ, ಪಿ ಡಿ ಎಫ್ಗಳನ್ನ ಕೊಡೋದಿಲ್ಲ. ಸೊ ನೀವೇ ಏನು ಮಾಡಿ ಅಂತಂದರೆ ಎಲ್ಲೆಲ್ಲಿ ಸ್ಕ್ರೀನ್ಶಾಟ್ಗಳ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಮಾರ್ಕ್ ಮಾಡ್ಕೊಳ್ಬೋದು, ಬರ್ಕೊಳ್ಬೋದು, ಅದೆಲ್ಲ ಸಾಧ್ಯತೆಗಳನ್ನ ಇಟ್ಕೊಂಡು ನೀವೇನು ಮಾಡ್ಬೋದು, ವರ್ಕ್ಗಳನ್ನು ಮಾಡ್ಕೊಳ್ಬೋದು. ಬಟ್ ಪಿ ಡಿ ಎಫ್ಗಳನ್ನ ಮಾತ್ರ ನನ್ನ ಕಡೆ ಸಿಗೋದಿಲ್ಲ. ಓಕೆ, ಸೊ ವಾಟ್ಸಪ್ ನಂಬರ್ ಅವಶ್ಯಕತೆ ಇಲ್ಲ, ನಂಬರ್ಗಳನ್ನ ಶೇರ್ ಮಾಡ್ಲಿಕ್ಕೆ ಹೋಗಬೇಡಿ. ಎನಿಬಡಿ ಮಿಸ್ಯೂಸ್ ಆತಂದರೆ ಸೊ ನೀವೇ ಅದನ್ನೇ ಹೊಣೆಗಾರರಾಗ್ತೀರಿ. ಓಕೆ, ಸೊ ನಂಬರ್ ಅವಶ್ಯಕತೆ ಏನಿಲ್ಲ. ಸೊ ಜಸ್ಟ್ ನೀವು ಹೇಗೋ ಇರ್ತೀರಿ. ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಗ್ರೂಪಲ್ಲಿ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅವುಗಳಿಗೆ ನೀವು ಬಂದು ಜಾಯ್ನ್ ಆಗಿ ಸಾಕು. ಸರ್ ಸಮಾಸ ಯಾವುದು ಹೇಳಿದ್ದೀನಿ, ತತ್ಪುರುಷ ಕರ್ಮಧಾರಯ ಬಹುವ್ರೀಹಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಮಾಸ. ಓಕೆನಾ? ತತ್ಪುರುಷ ಬಹುವ್ರೀಹಿ ಕರ್ಮಧಾರಯ ಮೋಸ್ಟ್ ಇಂಪಾರ್ಟೆಂಟ್ ಸಮಾಸ. ಸ್ವಲ್ಪ ಗಮಕ ದ್ವಂದ್ವಗಳನ್ನು ಕೂಡ ಬರ್ಬೋದು. ಸೊ ಅದನ್ನು ಕೂಡ ನೀವು ಏನು ಮಾಡಬೇಕು ಅಂತಂದರೆ ಅರ್ಥವನ್ನು ಮಾಡ್ಕೊಳ್ಬೇಕು. ಬೇರೆ ಸಮಾಸ, ಅಂಶಿ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ, ಓಕೆನಾ, ದ್ವಂದ್ವ ಸಮಾಸ. ಬಟ್ ಮೋಸ್ಟ್ ನಾವು ಲಾಸ್ಟ್ ಇಯರ್ದ ಪಿ ವೈ ಕ್ಯೂ ರೇಂಜಸ್ಗಳನ್ನು ತೆಗೆದಾಗ ಸೊ ನಮಗೆ ಮೋಸ್ಟ್ ಇಂಪಾರ್ಟೆಂಟ್ ಏನು ಅನ್ನಿಸ್ತದಪ್ಪ ಅಂತಂದರೆ ಎಸ್, ತತ್ಪುರುಷ, ಕರ್ಮಧಾರಯ, ಬಹುವ್ರೀಹಿ ಸಮಾಸಗಳು ಭಾಳ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆಗಳೇ ಆಗಿದ್ದಾವೆ. ಸೊ ಎಲ್ಲರೂ ಸಾಯಂಕಾಲ ಜಾಯ್ನ್ ಆಗಿ ಅಂತ ಹೇಳ್ತಾ ನಾನು ಮುಗಿಸ್ತೀನಿ ಈ ಕ್ಲಾಸು. ಲೈವಲ್ಲಿ ಜಾಯ್ನ್ ಆಗಿದ್ದಕ್ಕೆ ಧನ್ಯವಾದಗಳು. ಬಾಯ್.